Sir, J D S B J P ಪಾದಯಾತ್ರೆಗೆ ಕಮಿಷನರ್ ಅವಕಾಶ ಇಲ್ಲ ಅಂತಾರೆ. ಹೋಮ್ ಮಿನಿಸ್ಟರ್ ಅವಕಾಶ ಅಂದ್ರೆ ಅವಕಾಶ ಕಲ್ಪಿಸ್ಕೊಡ್ತೀನಿ ಅಂತಾರೆ. ಸ್ವಲ್ಪ ಗೊಂದಲ ಇದೆ.
ಯಾವುದಕ್ಕೆ?
ಜೆಡಿಎಸ್ ಬಿಜೆಪಿ ಪಾದಯಾತ್ರೆ ಇದೆಯಲ್ಲ ಸರ್, ಪಾದಯಾತ್ರೆಗೆ ಸಂಬಂಧಪಟ್ಟಂತೆ.
ಇಲ್ಲ, ಪಾದಯಾತ್ರೆ ಮಾಡಕ್ಕೆ ನಮ್ದೇಂತೂ ಅಬ್ಜೆಕ್ಷನ್ ಇಲ್ಲ.
ಅಲ್ಲ, ಕಮಿಷನರ್ ಇಲ್ಲ ಅಂತಾರೆ ಸರ್, ಕಮಿಷನ್ ಕೊಡಲ್ಲ ಅಂತಾರೆ ಕಮಿಷನರ್, ಬೆಂಗಳೂರು ಕಮಿಷನರ್.
ಯಾವ ಕಮಿಷನರು? ನಗರದ ಬೆಂಗಳೂರು ನಗರದಲ್ಲಿ ಮಾಡಕ್ ಬರಲ್ಲ ರೀ.
ಬೆಂಗಳೂರು
ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ, ಅಲ್ಲ ಹೈಕೋರ್ಟ್ ಡಿಸಿಷನ್ ಇದೆ.
ಕೋರ್ಟ್
ಬೆಂಗಳೂರು ನಗರದಲ್ಲಿ ಪಾದಯಾತ್ರೆ ಮಾಡೋದಾಗ್ಲಿ ಸಭೆ ಮಾಡೋದಾಗ್ಲಿ ಮಾಡಕ್ಕಾಗಲ್ಲ. ಸಿ ಇದೆಯಲ್ಲ ಎಂತಿದು ಫ್ರೀಡಂ ಪಾರ್ಕ್, ಅಲ್ಲಿ ಮಾಡ್ಬೇಕು ಅಷ್ಟೇನೆ. ಗೊತ್ತಾಯ್ತಾ? ನೀವು ಬೇರೆ ಕಡೆ ಎಲ್ಲ ಮಾಡಕ್ ಬರಲ್ಲ, ಅದು ವೈಲೇಷನ್ ಆಗುತ್ತೆ.
ಈಗ MUDA ವಿಷಯದಲ್ಲಿ ಆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡುವಂತಹದ್ದು ನೈಂಟಿ ನೈನ್ ಪರ್ಸೆಂಟ್ ಸಾಧ್ಯತೆ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ. ಒಂದ್ ವೇಳೆ ಹಾಗೆ ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟರೆ ಸಾಧ್ಯತೆ ಇದೆ ಅಂತ ಹೇಳಿ ಇದೆ ಸರ್.
ಯಾರ್ ನಿಮ್ಗೆ ಹೇಳಿದ್ರ ನಿಮ್ಗೆ ಹೇಳಿದ್ರ ಇಲ್ಲ, ಸಾಧ್ಯತೆ ಅಂದ್ರೆ ನಿಮ್ಗೆ ಹೆಂಗ್ರಿ ಗೊತ್ತಾಯ್ತು?
ಸರ್, ಕಾನ್ಸ್ಟಿಟ್ಯೂಷನ್ ಹಿಂದೆ ಕೊಟ್ಟಾಗ ತಾವು ಸ್ವಾಗತ ಮಾಡಿದ್ರು ಸರ್.
ನೋಡಪ್ಪ, ಈಗ
Siddaramaiah ಪೀರಿಯಡ್ ಅಲ್ಲಿ ಕೊಟ್ಟಾಗ, ಅಲ್ಲ ಸಾರಿ, ಯಡಿಯೂರಪ್ಪ ಪೀರಿಯಡ್ ಕೊಟ್ಟಾಗ ತಾವು ಸ್ವಾಗತ
ಕೇಳ್ರಿ, ಇಲ್ಲಿ
ಹೇಳ್ತಾರೆ.
ಮಾಡಿರಲಿಲ್ಲ ಸರ್.
ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ನಾವು ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ, ಆ ಶೋಕಾಸ್ ನೋಟಿಸ್ ವಾಪಸ್ ತಗೊಳ್ರಿ. ಎರಡನೇದು. ಆಮೇಲೆ ಆ ಅಬ್ರಾಮ್ ಅಂತ ಯಾರೋ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅದನ್ನ ರಿಜೆಕ್ಟ್ ಮಾಡ್ರಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಅಂತ ಕೇಳಿದಾರಲ್ಲ, ಅದು ರಿಜೆಕ್ಟ್ ಮಾಡಿ ಅಂತೇಳಿ ಯುನಾನಿಮಸ್ ಆಗಿ ತೀರ್ಮಾನ ಮಾಡಿದ್ರು.
ಕ್ಯಾಬಿನೆಟ್
ನಾನು ಅಟೆಂಡ್ ಮಾಡಿರಲಿಲ್ಲ, ನಮ್ಮ ನಾನು ನಾಮಿನೇಟ್ ಮಾಡಿದ್ದೆ ಡಿ ಕೆ ಶಿವಕುಮಾರ್ಗೆ, ಅವ್ರು ತೀರ್ಮಾನ ಮಾಡಿದ್ದಾರೆ.
ಬಟ್ ಅದನ್ನೇ ರಾಜ್ಯಪಾಲರು ಏನಾದ್ರು ಆ ನಿರ್ಣಯವನ್ನ ಸರ್ ಈಗ ತಿರಸ್ಕರಿಸಿದ್ರೆ, ರಾಜ್ಯಪಾಲರು ಏನಾದ್ರು ನಿಮ್ಮ ಕ್ಯಾಬಿನೆಟ್ ಏನು
ಆ ಈಗ ತಿರಸ್ಕರಿಸಿದ್ರೆ ಅನ್ನೋದಕ್ಕೆ ಉತ್ತರ ಹೇಳಕ್ ಹೇಳಕ್ಕಾಗತ್ತ?
ಆಗ ನಿಮ್ಮ ನಡೆ ಏನಿರುತ್ತೆ?
ಅಲ್ಲ, ತಿರಸ್ಕರಿಸಿದ್ರೆ, ತಿರಸ್ಕರಿಸದೆ ಹೋದ್ರೆ ಅದಕ್ಕೆ ನೀನು ಉತ್ತರ ಹೇಳಿಯ ನಡಿಬೇಕು.
ಕ್ಯಾಬಿನೆಟ್ ಅಡ್ವೈಸ್ ಮಾಡಿದವ್ರಿಗೆ ಯುನಾನಿಮಸ್ ಆಗಿ ಅಡ್ವೈಸ್ ಮಾಡಿದವ್ರಿಗೆ ಗವರ್ನರ್ಗೆ
ಕ್ಯಾಬಿನೆಟ್ ಅಡ್ವೈಸ್ ಮಾಡಿದೆ, cabinet advice, council of ministers advice ಮಾಡಿದ್ದೀವಿ, ಗೊತ್ತಾಯ್ತಾ?
ಇದು ಮಾಡಿ. ಸೊ ಎಷ್ಟು?
ನಾನು I hope that he may withdraw.
Sir, Gruhalakshmi ಇತರ ಗ್ಯಾರಂಟಿಗಳು ಬರ್ತಾ ಇಲ್ಲ ಅನ್ನೋ ದೂರುಗಳಿದೆ.
ಯಾರು ಇಲ್ಲ ಕೊಟ್ಟಿರ್ಲಿಲ್ಲ, ಜೂನ್ ತಿಂಗಳಲ್ಲಿ ಕೊಟ್ಟಿರ್ಲಿಲ್ಲ, ಜುಲೈ ತಿಂಗಳಲ್ಲಿ ಕೊಟ್ಟಿಲ್ಲ, ಮೇವರೆಗೂ ಕೊಟ್ಟಿತ್ತು.
ಗೃಹಲಕ್ಷ್ಮಿ ಎರಡ್ ಸಾವಿರ ಕೊಡಗಿನ ಜನ.
ನಾ ಕೊಡಕ್ಕೆ ಹೇಳಿದ್ದೀನಿ, ಈಗ ಜೂನ್ ತಿಂಗಳದೆಲ್ಲ ಕೊಡ್ತಾ ಇದ್ದಾರೆ.